ಸ್ಟೇಟ್ಮೆಂಟ್ ತಗೊಳ್ಳೋಣ. ఎవరన్నా మాట్లాడేవారు ఉంటారా?
ನಾವು ಗಾರೆ ಕೆಲಸ ಮೇಸ್ತ್ರಿ. ನಾವು ಇಲ್ಲಿ ಗಾರೆ ಕೆಲಸದ ಮೇಸ್ತ್ರಿ ಕಿಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀವಿ. ಇಲ್ಲಿ ಏನೋ ಸ್ವಲ್ಪ ಕುಂದುಕೊರತೆ ಆಗಿರೋದ್ರಿಂದ ನಮಗೆ ಇನ್ನೂ ಕೊಟ್ಟಿಲ್ಲ. ಅವ್ರು ಕೊಡೋರು ಆ ಕಡೆ ಎಲ್ಲ ಹೋಗಿದ್ದಾರೆ, ಅದಕ್ಕೋಸ್ಕರ ಇನ್ನೂ ಅವ್ರು ಬಂದ್ಮೇಲೆ ಕೊಡ್ತಾರೆ ಅಂತ ಹೇಳಿದ್ದಾರೆ. ಅಷ್ಟೇ ಸರ್.
ಅದೇ ನಿಮಗೆ ಕೊಡ್ತೀನಿ ಅಂದ್ಬಿಟ್ಟು ಇದು ಬಂದು ಸೂಚನೆ ಬಂತಾ?
ಹಾಂ, ಬಂದಿದೆ.
ಲೆಟರ್ ಏನಾದ್ರು?
ಲೆಟರ್ ಅಲ್ಲ ಸರ್, ಫೋನ್ ಮಾಡಿದ್ದಾರೆ ನಮಗೆ. ನಾವು ಅಪ್ಲೈ ಮಾಡಿದಾಗ ನಾವು ನಂಬರ್ಗೆ ನಾವು ಕಾಲ್ ಮಾಡ್ತೀವಿ, ಆಮೇಲೆ ಬಂದು ನೀವು ತಗೊಂಡೋಗಿ ಅಂತ ಹೇಳಿದ್ದಾರೆ. ಅದಕ್ಕೆ ಕಾಲ್ ಮಾಡಿದ್ದಾರೆ, ಬಂದಿದ್ದೀವಿ ಸರ್.
అందరికి ఇస్తారు అట్లంటే?
ಹಾಂ ಸರ್, ಅಲ್ಲಿ ಲಿಸ್ಟಲ್ಲಿ ಇರೋರು ಎಲ್ರಿಗೂ ಕೊಡ್ತಾರೆ ಸರ್.
ಎಲ್ಲರೂ ಕೊಡ್ತಾರೆ. ಯಾವಾಗಿಂದ, ಎಷ್ಟು ಗಂಟೆಯಿಂದ ಇದ್ದೀರಾ ನೀವು?
ಸರ್, ಈಗ 10 ಗಂಟೆ ಇದೆ ಸರ್.
ಈಗ ಬೇರೆಯವರು ಕೊಟ್ಟಿದ್ದಾರಲ್ಲ?
10 ಗಂಟೆ, 11 ಗಂಟೆ ಆಗಿದೆ. ಕೆಲವರಿಗೆಲ್ಲ ಕೊಟ್ಟಿದ್ದಾರೆ ಹೆಸರು ಕೂಗಿ. ಕೆಲವರಿಗೆ ಮತ್ತೆ ಕೊಡ್ತಾ ಇದ್ದಾರೆ, ಈಗ ಕೊಡ್ತಾರೆ.
ಜನರ ಗಲಾಟೆಯಿಂದ ಇವಾಗ
ಸ್ವಲ್ಪ ತಡೆ ಆಗಿದೆ.
ಏನು ತಡೆ?
ಜನರೆಲ್ಲ ಗುಂಪು ಸೇರ್ಕೊಂಡ್ಬಿಟ್ರು ಇಲ್ಲಿ. ಹೆಸರು ಕೂಗೋರ್ಗೆ ಕೇಳಿಸಿಲ್ಲ ಎಲ್ರಿಗೂ, ಯಾರಿಗೂ. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗಿದೆ ಸರ್.
ಲೀಕ್ ಮಾಡೋರು. ವ್ಯವಸ್ಥೆ ಕರೆಕ್ಟಾಗಿ ಮಾಡ್ಕೊಂಡಿದ್ರೆ ಎಲ್ಲಾನು ಅನುಕೂಲ ಆಗೋದು. ವ್ಯವಸ್ಥೆನೇ ಇಲ್ಲ, ತೀರಾ ಅಧ್ವಾನ ಆಯ್ತು. ಒಂದು ಶಿಸ್ತು ಒಂದು ಇರ್ಬೇಕು. ಮಾಡಿದ್ರೆ ಒಂದು ರಾಜ್ಯ ಸರ್ಕಾರ ಕರೆಕ್ಟಾಗಿರ್ಬೇಕು. ಜನಪ್ರತಿನಿಧಿ.
ಇಷ್ಟು ಬಂದಿದೆ ನಮ್ಮ ತಾಲೂಕಿಗೆ.
ಅಣ್ಣ, ಮುಖ ಕಾಣಿಸ್ಲಿ, ಬರೋಣ ಮುಂದಕ್ಕೆ.
ನೀ ವಾಪ
ಅಂದ್ರೆ ಕಾರ್ಮಿಕ ಇಲಾಖೆ ನಮ್ಮದು. ನಾನು ಕಾರ್ಮಿಕ ನಿರೀಕ್ಷಕರು ಮಾತಾಡ್ತಾ ಇದ್ದೀನಿ. ಇದು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಂಡಳಿಯಿಂದ ಸುಮಾರು 2300 ಮೇಸನ್ ಕಿಟ್ಗಳು ಬಂದಿದ್ದಾವೆ. 45 ಟೈಲ್ಸ್ ಕಿಟ್ಗಳು, 45 ಎಲೆಕ್ಟ್ರಿಷಿಯನ್ಸ್ ಕಿಟ್ಸ್ ಬಂದಿದ್ದಾವೆ. ಇವತ್ತು ನಾವು MLA madam Roopakala madam ಅವ್ರ ಕೈಯಲ್ಲಿ ನಾವು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದು ಮೇಡಮ್ ಅವರು ಆಲ್ರೆಡಿ ಸಾಂಕೇತಿಕವಾಗಿ ವಿತರಣೆ ಮಾಡಿರೋದ್ರಿಂದ ಉಳಿದ ಬಂದಿರೋ ಎಲ್ಲ ಕಾರ್ಮಿಕರಿಗೂ ನಾವು ವಿತರಣೆ ಮಾಡ್ತಾ ಇದ್ದೀವಿ.